ನಮಸ್ಕಾರ, ನಾನು ಭಾರ್ಗವಿ. ಇವತ್ತು ತೊಂಡೆಕಾಯಿ ಹಾಕಿ ಒಂದು ಪಲ್ಯ ಮತ್ತು ಚಟ್ನಿ ಮಾಡ್ತಿದ್ದೀನಿ. ಚೆನ್ನಾಗಿ ತೊಂಡೆಕಾಯಿನ ತೊಳ್ಕೊಂಡೆ, ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಂಡೆ. ಬೆಂದಾದಮೇಲೆ ಅದು ತಣ್ಣಗಾದ ಮೇಲೆ ಅದು ಸಣ್ಣಗೆ ಹೆಚ್ಚಿಬಿಟ್ಟು ಇಂಗು ಸಾಸಿವೆ ಒಗ್ಗರಣೆ ಹಾಕಿ ಪಲ್ಯದ ಪುಡಿ ಹಾಕಿ ನಾನು ಪಲ್ಯ ಮಾಡಿಕೊಂಡೆ. ಈ ಪಲ್ಯನ ನೀವು ರೊಟ್ಟಿ ಮತ್ತು ದೋಸೆ, ಅನ್ನ ಕಲಿಸ್ಕೊಳ್ಳೋಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಪಲ್ಯ ರೆಡಿ ಆಯಿತು. ಚಟ್ನಿ ಮಾಡ್ತೀನಿ. ಆ ಚಟ್ನಿ ಹೇಗೆ ಮಾಡ್ತೀನಿ ತೋರಿಸ್ತೀನಿ. ತೊಂಡೆಕಾಯ್ದು ಚಟ್ನಿ ಮಾಡ್ತಿದ್ದೀನಿ. ತೊಂಡೆಕಾಯಿ ಬೇಯಿಸಿಟ್ಕೊಂಡಿದ್ದೆ, ಅದಕ್ಕೆ ತೊಳೆದು ಬೇಯಿ ಹಾಗೆ ಬೇಯಿಸ್ಕೊಂಡಿರೋದು. ಸಾಸಿವೆ ಬೇಕು, ಇಲ್ಲಿ ಒಂದು ಸ್ವಲ್ಪ ಇಂಗು ಬೇಕು, ಆಮೇಲೆ ಬೆಲ್ಲ ಬೇಕು, ಉಪ್ಪು ಬೇಕು, ಮೆಣಸಿನ್ಕಾಯಿ ಬೇಕು. ಒಂದು ನಾಲ್ಕು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಮೂ ನಾಲ್ಕು ಟೀ ಸ್ಪೂನು ಹಸಿ ಕೊಬ್ಬರಿ, ಒಂದು ಟೀ ಸ್ಪೂನ್ ಕಡಲೆಬೇಳೆ, ಒಂದು ಟೀ ಸ್ಪೂನ್ ಉದ್ದಿನಬೇಳೆ. ಇದು ಎಲ್ಲದನ್ನು ಒಂದೇ ಒಂದು ಅರ್ಧ ಸ್ಪೂನು ಎಣ್ಣೆ ಹಾಕಿ ಹುರ್ಕೊಂಡೆ. ನೀಟಾಗಿ ಸಣ್ಣ ಉರಿನಲ್ಲಿ ಒಂದಾದ್ಮೇಲೆ ಒಂದು ಹುರ್ಕೋಬೇಕು, ಸಣ್ಣ ಉರಿನಲ್ಲೇ ಹುರ್ಕೋಬೇಕು. ಆಮೇಲೆ ಅದನ್ನು ಹುರಿದು ಮಿಕ್ಸಿ ಆರಿದ ಮೇಲೆ ಮಿಕ್ಸಿಗೆ ಹಾಕ್ಕೋತಿದ್ದೀನಿ. ಉಪ್ಪು ಎಲ್ಲ ಹಾಕಿ ನಾನು ಮಿಕ್ಸಿಗೆ ಹಾಕ್ಕೋತೀನಿ. ಅಂದರೆ ಅದಕ್ಕೆ ನೀರು ಹಾಕಲ್ಲ, ಡ್ರೈ ಆಗಿ ಮಿಕ್ಸಿಗೆ ಹಾಕ್ಕೋತೀನಿ. ನುಣ್ಣಗಾಯ್ತು. ಇವಾಗ ಆ ತೊಂಡೆಕಾಯಿನ ಬೇಯಿಸಿರೋದನ್ನು ಸಣ್ಣಗೆ ಹೆಚ್ಚಿ ಅದನ್ನು ಮಿಕ್ಸಿಗೆ, ಇದಕ್ಕೆ ನಾನು ನೀರು ಹಾಕ್ತಿಲ್ಲ, ಮತ್ತು ಹುಳಿ ನೀವು ಹುಣಸೆಹಣ್ಣು ಹಾಕ್ತಿಲ್ಲ, ಕಾರಣ ಅದು ಹುಳಿ ಇರೋದ್ರಿಂದ. ನೋಡಿ, ಇವಾಗ ಚೆನ್ನಾಗಿ ಅದು ನುಣ್ಣಗಾಯಿತು, ಅಂದರೆ ಗಟ್ಟಿ ಚಟ್ನಿ ರೆಡಿ ಆಯಿತು. ಅದಕ್ಕಿವಾಗ ಒಗ್ ಒಂದು ಇಂಗು ಸಾಸಿವೆ ಒಗ್ಗರಣೆ ಹಾಕ್ತಿದ್ದೀನಿ. ಚೆನ್ನಾಗಿ ಹಾಕಿದ್ರೆ ಅದು ನಿಮಗೆ ಗಟ್ಟಿ ಚಟ್ನಿ ದೋಸೆಗೆ ಮತ್ತು ಅನ್ನ ಕಲಿಸ್ಕೊಳ್ಳೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಎಲ್ಲದಕ್ಕೂ ಉಪಯೋಗಿಸ್ಬೋದು. ದೋಸೆ, ರೊಟ್ಟಿ ಎಲ್ಲದಕ್ಕೂ ನಿಮಗೆ ಉಪಯೋಗಿಸ್. ಇವಾಗ ಇಲ್ಲಿ ಪಲ್ಯ ರೆಡಿ ಆಯಿತು, ಇಲ್ಲಿ ಚಟ್ನಿ ರೆಡಿ ಆಯಿತು. ನಿಮಗೆ ಬಾಕ್ಸ್ಗೆ ಹಾಕಿ ಕಳ್ಸೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಿಮ್ಮನೆಯಲ್ಲೂ ಈ ಥರ ಒಂದು ಪಲ್ಯ ಮತ್ತು ತೊಂ ತೊಂಡೆಕಾಯಿ ಪಲ್ಯ ಮತ್ತು ತೊಂಡೆಕಾಯಿ ಚಟ್ನಿ ಮಾಡಿಕೊಂಡು ತಿಂದು ನನಗೆ ತಿಳಿಸಿ ಹೇಗೆ ಬಂತು ಅಂತ. ಇದ್ರ ಪೂರ್ತಿ ವಿಡಿಯೋನ ಸತ್ಯ ಸರಸ್ವತಿ ಅಡಿಗೆ ಮನೆ ಚಾನಲ್ನ ನೋಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.